ರವಿ ಕೃಷ್ಣಾರೆಡ್ಡಿ ಅವರಿಗೆ.
ನಿಲ್ರಪ್ಪ, ಎಲ್ಲರೂ ನಿಲ್ರಿ, ಬನ್ನಿ ಸಾಲ್ಗೈ. ಸರ್, ಘೋಷಣೆ ಕೂಗ್ರಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಸ್ ಲಿಂಗೇಗೌಡರಿಗೆ, ಎಸ್ ಎಸ್ ಲಿಂಗೇಗೌಡರಿಗೆ.
ಭ್ರಷ್ಟರೇ,
ಪವಿತ್ರವಾದ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಬಸವಣ್ಣವರ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕೆ ಆರ್ ಎಸ್ ಪಕ್ಷಕ್ಕೆ.
ನಿರ್ಮಿಸೋಣ, ನಿರ್ಮಿಸೋಣ. ಬಂಧುಗಳೇ ನಮಸ್ಕಾರ. ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಅಧ್ಯಕ್ಷರಾಗಿಂತ ಹನುಮಂತ ಮಡೋಳ ಮಾತಾಡ್ತಾ ಇದ್ದೇನೆ. ಇವತ್ತು ನಮ್ಮ ಉತ್ತರ ಮತ್ತು ದಕ್ಷಿಣ ಭಾಗದ ನಮ್ಮ ಒಂದು ಆ, ಮಿಲನ ಅಂದ್ರೆ ಎಲ್ಲರೂ ಸ್ನೇಹಿತರು ಇವತ್ತು ಇಲ್ಲಿ ಎಲ್ಲಿ ಕೂಡಿದೀವಪ್ಪ ಅಂತಂದ್ರೆ ನಾವು ಇಬ್ರಾಹಿಂಪುರದಲ್ಲಿ ಅವರು ನಾವು ಕೂಡ ಟೀಮ್ ಕೂಡ್ತೀವಿ ಇಲ್ಲಿ. ಇನ್ನು ಉಳಿದಿರೋ ಸದಾಶಿವನಗರ ಮತ್ತು ಸದಾಶಿವಪೇಟೆ, ಬಂಕಾಪುರ, ಕುಂದೂರು, ಇವು ಮೂರು ಗ್ರಾಮಗಳು ಇಲ್ಲಿ ಬಂಕಾಪುರ ಹಿಡ್ಕೊಂಡು ಮಗ್ಗಲಿರ್ತದೆ. ಕುಂದೂರು, ಸದಾಶಿವಪೇಟೆ ಮುಗಿದು ಅಂತಂದ್ರೆ ಮಧ್ಯಾಹ್ನದ ಊಟಕ್ಕೆ ನಾವು ಶಿಗ್ಗಾಂವಿ ಹೋಗ್ತಾ ಇದ್ದೀವಿ. ಕೆ ಆರ್ ಎಸ್ ಪಕ್ಷದ ಒಂದು ಅತಿಶಯ ಏನಪ್ಪಾ ಅಂದ್ರೆ ರವಿ ಕೃಷ್ಣಾರೆಡ್ಡಿ ಅವರು ರಾಜ್ಯಾದ್ಯಂತ ಇವತ್ತು ಒಳ್ಳೆಯ ಪಕ್ಷ, ಒಳ್ಳೆಯ ಆಡಳಿತಗಾರ ಪಕ್ಷ. ಇಲ್ಲಿ ಎಲ್ಲ ನಾವು ಶಿಗ್ಗಾಂವಿ ಸವಣೂರು ಮತಕ್ಷೇತ್ರದಲ್ಲಿ ನಾವು ಪ್ರತಿಯೊಬ್ಬ ಹಿರಿಯರನ್ನು ವಿಚಾರಿಸಿದಾಗ ಎಲ್ಲರ ಕಡೆಯಿಂದ ಬಂದಂಥ ಉತ್ತರ ಏನಪ್ಪಾ ಅಂತಂದ್ರೆ ಒಳ್ಳೆ ಪಕ್ಷ, ಒಳ್ಳೆ ಆಡಳಿತಗಾರ. ನಿನ್ನೆ ಒಬ್ರು ನಮಗೆ ಶಿಗ್ಗಾಂವಿಯಲ್ಲೇ ಭೇಟಿಯಾಗಿದ್ರು ಒಬ್ಬ ಟಾರ್ಚ ಎಲ್ಲರ ಕಣ್ಣಿಗೆ ಹೊಡೆದ್ರ ಭ್ರಷ್ಟರ ಕಣ್ಣು ಕೂಡ ಇವತ್ತು ಕತ್ಲೆಯಲ್ಲಿ ಹೋಗ್ಬೇಕು ಅಂತ ಒಂದು ಟಾರ್ಚ್ ರೆಡಿ ಮಾಡಿದ್ದಾರೆ ಅಂತ ಒಬ್ರು ನಿನ್ನೆ ಶಿಗ್ಗಾಂವಿಯಲ್ಲಿ ಕೂಡ ಹೇಳಿದ ಒಂದು ಮಾತಿದೆ. ಅದೇ ರೀತಿಯಾಗಿ ಬೆಳಕು ಎಲ್ಲರಲ್ಲೂ ಮೂಡ್ತಾ ಇದೆ. ಹೊಸ ಬೆಳಕು ಮೂಡಿ ನಮ್ಮ ರಾಜ್ಯಾಧ್ಯಕ್ಷರು ಆರಿಸಿ ಬಂದು ಇವತ್ತು ರ- ಸುವರ್ಣ ಕರ್ನಾಟಕವನ್ನು ಒಂದು ಮಾಡಲಿ ಅಂತ ಎಲ್ಲ ಕೆ ಆರ್ ಎಸ್ ಪಕ್ಷದಿಂದ ನಮ್ಮ ಆಸೆ ಇದೆ. ಎಲ್ಲರೂ ಅದಕ್ಕೆ ಜೊತೆಗೂಡಿ ಕೆ ಆರ್ ಎಸ್ ಪಕ್ಷ ಸೈನಿಕರು, ಪದಾಧಿಕಾರಿಗಳು ಇವತ್ತು ಪ್ರತಿಯೊಬ್ಬರು ಇವತ್ತು ವೀರಾವೇಶದಿಂದ ಅಂತ ಬಾರ್ಡ್ರಲ್ಲಿ ಯಾಕೆ ಸೈನಿಕರು ಹೋರಾಡ್ತಾರಪ್ಪ, ಇಲ್ಲಿ ನಾವು ಪ್ರತಿಯೊಬ್ಬರು ಅತಿರಥ ಮಹಾರಥ ಪ್ರಯತ್ನ ಮಾಡಿ ನಾವು ನಮ್ಮ ಕೆ ಆರ್ ಎಸ್ ಪಕ್ಷದ ಒಂದು ಗೆಲುವಿಗಾಗಿ ಶ್ರಮ ಪಡ್ತಾ ಇದ್ದೇವೆ ಇವತ್ತು ಅಂತ ಹೇಳಬಲ್ಲೆ. ಅವರು ಹೇಳ್ರಿ, ಒಂದೆರಡು ಮಾತು ಹೇಳ್ದಿದ್ರು ಹೇಳ್ರಿ, ನೀವು ಯಾರು ಮಾತಾಡ್ತಾರೆ?
ನಮಸ್ಕಾರ ಬಂಧುಗಳೇ, ನಾನು ಸತೀಶ್ ಪೂಜಾರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಿಕ್ಕೋಡಿ ಘಟಕದ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಮ್ಮ ಜೊತೆ ಬೆಳಗಾವಿ ದಕ್ಷಿಣ ಜಿಲ್ಲೆಯ ಹನುಮಂತ ಮಡಿ ಅವರು ಜಿಲ್ಲಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಅದೇ ಜಿ- ರೀತಿ ನಮ್ಮ ಪಕ್ಷದ ಪದಾಧಿಕಾರಿಗಳು ಹಾಗೂ ಸೈನಿಕರು ಎಲ್ಲರೂ ಕೂಡಿ ನಾವು ಪ್ರಚಾರಕ್ಕೆ ಬಂದೀವಿ. ಇದೇ ನಮ್ಮದು.
ಈಗ ಉಳಿದಿದ್ದು ಬಂಕಾಪುರ, ಕುಂದೂರು, ಸದಾಶಿವಪೇಟೆ ಮೂರು ಉಳ್ದಾವ್ರಿ.
ಮೂರೂರು ಮೂರೂರು ಪ್ರಚಾರ ಮುಗಿಸ್ಕೊಂಡ ನಮ್ಮ ಶಿಗ್ಗಾಂವಿಗೆ ಊಟಕ್ಕೆ ಮರಳಿ ಶಿಗ್ಗಾಂವಿಗೆ ಹೋಗೋರ್ದೀವಿ.
ಊಟಕ್ಕೆ ಮರಳಿ ಊಟಕ್ಕೆ
ಅದೇ ರೀತಿ ನಮ್ಮ ಶಿಗ್ಗಾಂವಿ ಮತಕ್ಷೇತ್ರ ಜನರು ಏನು ಕೇಳ್ಕೊಳ್ಳೋದಂದ್ರೆ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ನೀವು ಆಯ್ಕೆ ಮಾಡಿದ್ರಲ್ಲಿ ಆಗಲಿ, ಭ್ರಷ್ಟ ಮುಕ್ತ ಹಾಗೂ ಲಂಚ ಮುಕ್ತ, ಪ್ರಾಮಾಣಿಕ ಹಾಗೂ ಸ್ವಚ್ಛ ಆಡಳಿತ ಕೊಡೋಕೆ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಸತತವಾಗಿ ಐದು ವರ್ಷದಿಂದ ಆ, ಹೋರಾಟ ಮಾಡ್ತಿದ್ದಾರೆ.
ಈ ಕಡೆ ಬರ್ರಿ ಸೈಡ್ಗೆ, ಈ ಕಡೆ ಬರ್ರಿ, ಆ ಕಡೆ ಬರ್ರಿ ಸೈಡ್, ಫೋಟೋದಾಗ ಬರ್ತೀರಿ ಬರ್ರಿ.
ನಿಮ್ಮದೆಲ್ಲ ಬೆಂಬಲ ನಮ್ಮ ಪಕ್ಷಕ್ಕೆ ಇರಲಿ.
ಗಾಡಿ ಹೋಗಕ್ಕೆ ಸ್ವಲ್ಪ ಹಾದಿ ಬಿಡ್ರಿ.
ಅದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರ ಮೇಲೆ ಇರಲಿ. ನಮ್ಮ ಪಕ್ಷದಿಂದ ರವಿ ಕೃಷ್ಣಾರೆಡ್ಡಿ ಅವರು ಆಯ್ಕೆಯಾಗಿ ಹೋದ್ರೆ ಶಿಗ್ಗಾವಿ ಮತಕ್ಷೇತ್ರದ ಮತ್ತು ಸವಣೂರು ಮತಕ್ಷೇತ್ರದ ಆ, ಅದೇನಂತಾರಲ್ಲ, ದೈವ ದೈವ ತೆರೆದಿ ಅಂತಾರೆ ನಮ್ಮ ಕಡೆ. ಅದೇ ರೀತಿ ದೈವ ತೆರೆದೈತಿ.
ಈ ಕಡೆ ನೋಡ್ರಿ ಎಲ್ಲರೂ.
ಇದೇ ರೀತಿ ನಮ್ಮ ಹೋರಾಟ ಇನ್ನೂ ಆ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ವಿನ್ ಆಗುವವರೆಗೂ ನಮ್ಮ ಹೋರಾಟ ಇದೇ ರೀತಿ ಇರ್ತದೆ. ದಯವಿಟ್ಟು ಶಿಗ್ಗಾಂವಿ ಮತಕ್ಷೇತ್ರ ಮತ್ತು ಸವಣೂರು ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮತದಾರ ಬಾಂಧವರನ್ನ ಕೈ ಮುಗಿದು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ತೀನಿ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ನೀವು ಬೆಂಬಲಿಸಿ ಕಳಿಸಿದ್ದೇ ಆದಲ್ಲಿ ನಿಮ್ಮ ಶಿಗ್ಗಾಂವಿ ಕ್ಷೇತ್ರವನ್ನು ಆ, ನಮ್ಮ ಅದು ಹಿಂದೆ ಯಾವುದೋ ಹಾಂ ಸುವರ್ಣ ಕ್ಷೇತ್ರವನ್ನು ಆಗಿ ಮಾಡುತ್ತಾರೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸ್ವರ್ಣ ಕ್ಷೇತ್ರವನ್ನಾಗಿ ಮಾಡುತ್ತೆ ಮಾಡುತ್ತೆ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಸ್ ಲಿಂಗೇಗೌಡರಿಗೆ. ಧನ್ಯವಾದ.